Hello friends, welcome back to my channel. ಗೃಹಲಕ್ಷ್ಮಿಯವರಿಗೆ ಒಂದು ಗುಡ್ ನ್ಯೂಸ್. ಕೇವಲ ಇನ್ನೆರಡು ಮೂರು ದಿನಗಳಲ್ಲಿ ನಿಮ್ಮ ಬಾಕಿ ಉಳಿದಂತಹ Gruhalakshi ಅಮೌಂಟು ಕ್ರೆಡಿಟ್ ಆಗುತ್ತೆ. ಸ್ವತಃ lakshmi hebbalkar ಮೇಡಮ್ ಅವರೇ ನಿನ್ನೆ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವ ತಿಂಗಳಿನ Gruhalakshi ಅಮೌಂಟ್ ಬರುತ್ತೆ ಮತ್ತು ಯಾವಾಗ ಬರುತ್ತೆ ಅನ್ನೋದ್ರ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳಷ್ಟು ಜನಕ್ಕೆ ಮೇ ತಿಂಗಳಿನ ಅಮೌಂಟು ಕ್ರೆಡಿಟ್ ಆಗಿದೆ. ಅದರಲ್ಲೂ ಕೂಡ ಕೆಲವರಿಗೆ ಬಂದಿಲ್ಲ. ಅದಕ್ಕೆ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, eKYC related ಒಂದಷ್ಟು ಜನಕ್ಕೆ ಬಂದಿಲ್ಲ. ಇದ್ರ ಜೊತೆಗೆ 11ನೇ ಕಂತಿನ ಅಮೌಂಟು ಯಾರಿಗೂ ಕೂಡ ಬಂದಿಲ್ಲ. ನಿನ್ನೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮ ಮಿತ್ರರು ನಮ್ಮ lakshmi hebbalkar ಮೇಡಮ್ ಅವ್ರನ್ನ ಕಳೆದ 3-4 ತಿಂಗಳಿಂದ Gruhalakshi ಅಮೌಂಟು ಬಂದಿಲ್ಲ, ಯಾವಾಗ ಅಮೌಂಟ್ ರಿಲೀಸ್ ಮಾಡ್ತೀರಾ ಅಂತ ಕೇಳಿದ್ರು. ಅದಕ್ಕೆ lakshmi hebbalkar ಮೇಡಮ್ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಮೇ 5ನೇ ತಾರೀಕು ಕೊನೆಯ ಬಾರಿ ನಾವು Gruhalakshi ಅಮೌಂಟ್ನ ಕ್ರೆಡಿಟ್ ಮಾಡಿದ್ದೀವಿ. ಅದಾದಮೇಲೆ ನಾವು ಅಮೌಂಟ್ನ ಕ್ರೆಡಿಟ್ ಮಾಡಿಲ್ಲ. ಬಾಕಿ ಇರುವಂಥದ್ದು ಕೇವಲ ಜೂನ್ ತಿಂಗಳದ್ದು ಮತ್ತು ಜುಲೈ ತಿಂಗಳದ್ದು ನಾವು ಅಮೌಂಟ್ನ ಕೊಡಬೇಕಾಗಿರೋದು. ಪ್ರಸ್ತುತ ಜುಲೈ ತಿಂಗಳಿಗೆ ಅಮೌಂಟ್ ಹಾಕೋದಕ್ಕೆ ಇನ್ನೂ ಕೂಡ ಟೈಮ್ ಇದೆ. ಜೂನ್ ತಿಂಗಳದ್ದು ಕೇವಲ 2-3 ದಿನಗಳಲ್ಲಿ ಅಮೌಂಟ್ನ ನಾವು ಕ್ರೆಡಿಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ಜೂನ್ ತಿಂಗಳು ಹಣ ಕೊಡೋದಕ್ಕೆ ನಾವು ಆಲ್ರೆಡಿ DBT push ಕೂಡ ಮಾಡಿದ್ದೀವಿ. DBTಲಿ ಪ್ರೋಸೆಸ್ ಆಗಿ ಇನ್ನೆರಡು ಮೂರು ದಿನಗಳಲ್ಲಿ ಯಾರಿಗೆ ಅಮೌಂಟ್ ಬರಬೇಕೋ ಅವರೆಲ್ಲರಿಗೂ ಕೂಡ ಜಮೆ ಆಗಿಬಿಡುತ್ತೆ ಅಂತ ಹೇಳಿದ್ದಾರೆ. ಇದು ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ದೊಡ್ಡ ಗುಡ್ ನ್ಯೂಸ್. ಯಾಕಂದರೆ ಮೇ 5ನೇ ತಾರೀಕು ಆದಮೇಲೆ ಈಗಾಗಲೇ ಜುಲೈ 7ನೇ ತಾರೀಕು ಬಂತು. 2 ತಿಂಗಳು ಗ್ಯಾಪ್ ನಂತರ Gruhalakshi ಅಮೌಂಟು ಕ್ರೆಡಿಟ್ ಆಗ್ತಿದೆ. Gruhalakshi ಅಮೌಂಟು ಶಾರ್ಟೇಜ್ ಇತ್ತು, ಅದನ್ನು SC ST ಅಭಿವೃದ್ಧಿಗೋಸ್ಕರ ಇಟ್ಟಿರೋ ಅಂಥದ್ರಲ್ಲಿ ಅಮೌಂಟ್ನ ತಗೊಂಡಿದ್ದಾರೆ. ಪ್ರತಿ ತಿಂಗಳು ಗೃಹಲಕ್ಷ್ಮಿಗೆ 2300 ಕೋಟಿ ಬೇಕಾಗುತ್ತಂತೆ. ಒಟ್ಟು 1 ಕೋಟಿ 23 ಲಕ್ಷಕ್ಕಿಂತ ಜಾಸ್ತಿ ಜನ ಅಪ್ಲಿಕೇಶನ್ನ ಸಲ್ಲಿಸಿದ್ದಾರೆ. ಸೊ ಇವರೆಲ್ಲರಿಗೂ ಕೂಡ ಇನ್ನು ಕೇವಲ ಕೆಲವೇ ದಿನಗಳಲ್ಲಿ ಅಮೌಂಟು ಕ್ರೆಡಿಟ್ ಆಗುತ್ತೆ ಅಂತ lakshmi hebbalkar ಮೇಡಮ್ ಅವರು ತಿಳಿಸಿದ್ದಾರೆ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಈ ಅಮೌಂಟಲ್ಲಿ ಮೊದಲನೇ ಸ್ಥಾನ ಯಾರಿಗೆ ಅಂದರೆ, ಮೊದಲನೇ ಪ್ರಾಧಾನ್ಯತೆ ಬಂದು SC ST ಮಹಿಳೆಯರಿಗೆ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಸೊ SC ST ಮಹಿಳೆಯರು ಯಾರು Gruhalakshi ಅಮೌಂಟ್ಗೋಸ್ಕರ ಕಾಯ್ತಿರ್ತೀರಾ ಅಂಥವ್ರಿಗೆ ಕೂಡ ಬೇಗನೆ ಅಮೌಂಟು ಸ್ಯಾಂಕ್ಷನ್ ಆಗಬಹುದು ಅಂತಲೇ ಹೇಳಬಹುದು. ಯಾಕಂದರೆ ಇದು SC ST ಸಮುದಾಯದ ಅಭಿವೃದ್ಧಿಗೋಸ್ಕರನೇ ಇಟ್ಟಿದ್ದ ಅಮೌಂಟ್, ಅವ್ರಿಗೆ ಮೀಸಲಿಡ್ತೀವಿ ಅಂತ ಹೇಳಿದ್ದಾರೆ. ಅಂದ ಮಾತ್ರಕ್ಕೆ ಬೇರೆ ಕ್ಯಾಟಗರಿಯವ್ರಿಗೆ ಬರೋದಿಲ್ಲ ಅಂತ ಅಲ್ಲ, ಅವರಿಗೂ ಕೂಡ ಅಮೌಂಟು Gruhalakshi ಅಮೌಂಟ್ ಏನು ಬರಬೇಕಿತ್ತು ಅದು ಬರುತ್ತೆ. ಕೆಲವರಿಗೆ ಬಾಕಿ ಹಣ ಇತ್ತು, ಪೆಂಡಿಂಗ್ ಇತ್ತು ಅಲ್ವಾ, ಅದು ಕೂಡ ಸೇರಿಸ್ಕೊಂಡೇ ಬರುತ್ತೆ. ಬಟ್ ಎಲ್ರಿಗೂ ಕೂಡ ಅಮೌಂಟ್ ಬಂದೇ ಬರುತ್ತೆ. SC STಗೆ ಮೊದಲ ಆದ್ಯತೆ ಕೊಡ್ತೀವಿ ಅಂತ ಅಷ್ಟೇ ಹೇಳಿದ್ದಾರೆ. ಹಾಗಂದ ಮಾತ್ರಕ್ಕೆ ಬೇರೆ ಕ್ಯಾಟಗರಿಗೆ ಬರಲ್ಲ ಅಂತಲ್ಲ, ಅವರಿಗೂ ಕೂಡ ಬರುತ್ತೆ. ಎಲ್ರಿಗೂ ಕೂಡ Gruhalakshi ಅಮೌಂಟು ಬಂದೇ ಬರುತ್ತೆ. ಇಂಥದೇ ಮಾಹಿತಿಗೋಸ್ಕರ ನೀವಿನ್ನೂ ನನ್ನ jana samaya ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. And thank you for watching friends.